ಹಲೋ ಬಂಧುಗಳೇ ತಮ್ಮೆಲ್ಲರಿಗೆ ನಮಸ್ಕಾರಗಳು ನಾನು ತಮ್ಮ ಇಕ್ಬಾಲನ್ ಸಾರಿ ಮಾತನಾಡ್ತಾ ಇದ್ದೀನಿ ಮಾಜಿ ಸಚಿವ ಬಂಧುಗಳೇ ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಜನತೆಗೆ ಹಾಗೂ ಕೊಪ್ಪಳ ಜಿಲ್ಲೆಯ ಜನತೆಗೆ ಮತ್ತು ಕೊಪ್ಪಳ ಲೋಕಸಭಾ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ನಮ್ಮ ಜನಗಳಿಗೆ ಒಂದು ವಿಷಯವನ್ನು ತಿಳಿಸೋದು ಬಹಳ ನನಗೆ ಜರೂರ್ ಅನ್ನಿಸಿತ್ತು ಅದಕ್ಕೋಸ್ಕರ ನಾನು ತಮಗೆ ಈ ವಿಷಯ ತಿಳಿಸ್ತಾ ಇದ್ದೇನೆ ಯಾಕಂದರೆ ನನ್ನ ರಾಜಕೀಯ ಜೀವನದಲ್ಲಿ ನಾನು ಯಾವತ್ತೂ ಸಹಿತ ಸತ್ಯವಾಗಿ ಜನರ ಮುಂದೆ ನಡೆದಿದ್ದೇನೆ ಇದ್ದದ್ದನ್ನು ಜನಗಳಿಗೆ ಹೇಳಿದ್ದೇನೆ ಹಾಗಾಗಿ ಬಂದು ಕಡೆ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಪೂಜ್ಯರಾದ ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆರವರು ಕೊಪ್ಪಳ ಜಿಲ್ಲೆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಅದಕ್ಕೆ ನಾನು ಅವರಿಗೆ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ ಅದರ ಜೊತೆಗೆ ನನ್ನ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಇನ್ನೂರ ಮೂವತ್ತೈದು ಬೂತ್ಗಳಿದ್ದಾವೆ ಇನ್ನೂರ ಮೂವತ್ತೈದು ಬೂತ್ಗಳ ಪೈಕಿ ಇನ್ನೂರ ಇಪ್ಪತ್ತ ನಾಲ್ಕು ಬಸ್ಸುಗಳು ಸರ್ಕಾರ ಗ್ರಾಮೀಣ ಅಧಿಕಾರಿಗಳಿಗೆ ಇಯೋಗ ಅವರಿಗೆ ಬಸ್ಸುಗಳನ್ನು ವಹಿಸಿದ್ದಾರೆ ಮತ್ತು ನಗರ ಕಮಿಷನರ್ಗೆ ಅವರಿಗೆ ಬಸ್ಸುಗಳನ್ನು ವಹಿಸಿದ್ದಾರೆ ಬೂತ್ಗೆ ಒಂದು ಬಸ್ನಂತೆ ಬಿಟ್ಟಿದ್ದಾರೆ ಇದು ಮಾನ್ಯ ಮುಖ್ಯಮಂತ್ರಿಗಳು ಯಾದಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಪಕ್ಷದ ಕರ್ನಾಟಕ ಪಕ್ಷದ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಏನು ಅಧಿಕಾರ ಇದೆ ಆ ಅಧಿಕಾರದಲ್ಲಿ ಇವತ್ತು ಮನೆ ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲ ಮಂತ್ರಿಗಳು ಏನು ಚೆನ್ನಾಗಿ ಉತ್ತಮವಾಗಿ ರಾಜ್ಯದಲ್ಲಿ ಏನು ಕೆಲಸ ನಡೆಸ್ತಾ ಇದ್ದಾರೆ ಅದರ ಅಂಗವಾಗಿ ಕೊಪ್ಪಳ ಜಿಲ್ಲೆಗೆ ಸಹಿತ ಕೆಲವೊಂದು ಶಂಕುಸ್ಥಾಪನೆ ಮತ್ತು ಕೆಲವೊಂದು ಉದ್ಘಾಟನೆಗೋಸ್ಕರ ಬರ್ತಾ ಇದ್ದಾರೆ ತಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ ಬಂಧುಗಳೇ ಮುಖ್ಯವಾಗಿರ್ತಕ್ಕಂಥ ವಿಷಯ ಇನ್ನೂರ ಇಪ್ಪತ್ತ್ನಾಲ್ಕು ಬಸ್ಗಳು ಗಂಗಾವತಿ ವಿಧಾನಸಭಾ ಕ್ಷೇತ್ರಕ್ಕೆ ಬಿಟ್ಟಿದ್ದು ಅದರಲ್ಲಿ ಜನ ಸೇರಿಸ್ತಕ್ಕಂಥ ಜನಗಳಿಗೆ ಫಲಾನು ಕರೆಸಿ ಬಸ್ಸಿನಲ್ಲಿ ಕುಂದರ್ಸ್ತಕ್ಕಂಥ ಕೆಲಸ ಆಯಾ ಬೂತ್ನಲ್ಲಿ ಇರ್ತಕ್ಕಂತ ನನ್ನ ಕಾರ್ಯಕರ್ತರು ಅಂದ್ರೆ ನನ್ನ ಕಾಂಗ್ರೆಸ್ಸಿನ ನನ್ನ ಗುರುಪಿನ ಕಾರ್ಯಕರ್ತರು ಅವರು ಮಾಡ್ತಾ ಇದ್ದಾರೆ ನಾಡೆ ಎಂಶ ಅಲ್ಲ ಖಂಡಿತವಾಗೂ ಮಾಡಿ ಅಲ್ಲಿ ಹೋಗ್ತಾರೆ ಜನ ಆದ್ರೆ ವಿಷಯ ಯಾಕೆ ಹೇಳಿದ್ನಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಏನೋ ಗೆದ್ದಿರ್ತಕ್ಕಂಥ ಕಾಂಗ್ರೆಸ್ಸಿನ ಎದೆ ತಟ್ಕೊಂಡು ಏನು ಹೇಳ್ತಾರೆ ನಾಯಕರುಗಳು ಅದ್ಯಾರೇ ಆಗಲಿ ಮಂತ್ರಿ ಆಗಲಿ ಸಂಸದರಾಗಲಿ ಶಾಸಕರಾಗಲಿ ಆರ್ಥಿಕ ಸಲಹೆಗಾರನಾಗಲಿ ಬಂಧುಗಳೇ ಇವ್ರು ಏನ್ ಮಾಡ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಮಾನ್ಯ ಉಪಮುಖ್ಯಮಂತ್ರಿಗಳು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಎಲ್ಲ ಬಂದಾಗ ನಾವು ಜನಗಳಿಗೆ ಎಬ್ಬಿಸಿ ಕುಂದಿ ಕಳಿಸ್ಬೇಕು ಎಲ್ಲ ಕಾರ್ಯಕ್ರಮ ಆದ ಮೇಲೆ ಇವರೇ ನಮ್ಮ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ಸಿನ ನಾಯಕರು ನಾಳೆ ಬರ್ತಾರೆ ಅವರ ಮುಂದೆ ಇದೇ ಗ್ರೂಪ್ನವರೆಲ್ಲ ಏನು ಮಾಡ್ತಾರೆ ಗಂಗಾವತಿ ಅನ್ಸಾರಿ ಕಳಿಸಿಲ್ಲ ಗಂಗಾವತಿ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಸಂಸದ ಆತ ಎಲ್ಲ ಗ್ರಿಪ್ನಲ್ಲಿ ಇಟ್ಕೊಂಡ್ಬಿಟ್ಟಣ ಆತನೇ ಹೋಗಿ ಆತನೇ ಬಸ್ ಬಿಡಿಸ್ಯಾನ ಆತನೇ ಜನರಿಗೆ ತುಂಬಿಸಣ ಆತನೇ ಜನಗಳಿಗೆ ಹುಟ್ಟಾಕ್ಯಾನ ಅಂಥೇಳಿ ರೀಲ್ ಹಾಕಿದ್ದೇ ಹಾಕಿದ್ದು ಹಾಕಿದ್ದೇ ಹಾಕಿದ್ದು ಬರೇ ಕೊಪ್ಪಳ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸಿನ ಏನು ಗೆದ್ದಿದ್ದಾರೆ ಬರೇ ಜನರುಗಳ ಮುಂದೆ ಎರಡೂವರೆ ವರ್ಷ ಆಯ್ತು ಬರೇ ರೀಲ್ ಹಾಕಿದ್ದೆ ಬರೇ ರೀಲ್ ಮೇಲೆ ನಡೀತಾ ಇದೆ ಏನು ಸತ್ಯ ಇದೆ ಕೊಪ್ಪಳ ಜಿಲ್ಲೆಯಲ್ಲಿ ಅದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಸರಿಯಾಗಿ ಮುಟ್ತಾ ಇಲ್ಲ ಮೊನ್ನೆ ಮುಖ್ಯಮಂತ್ರಿಗಳ ಗಮನದಲ್ಲಿ ಸಹಿತ ಸರಿಯಾಗಿ ಬರ್ತಾ ಇಲ್ಲ ಮನೆ ಖರ್ಗೆ ಸಾಹೇಬ್ರ ಗಮನದಲ್ಲಿ ಸಹಿತ ಸರಿಯಾಗಿ ಬರ್ತಾ ಇಲ್ಲ ಎಲ್ಲ ಫಿಲ್ಟರ್ ಮಾಡಿ ಇದ್ದಾರೆ ನಾನು ನಮ್ಮ ನಾಯಕರುಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ ದಯಮಾಡಿ ಇಂಥ ಜನ ಏನಿದ್ದಾರೆ ಜನಗಳಿಗೆ ಮೋಸ ಮಾಡ್ತಕ್ಕಂಥ ಗೆದ್ದಿದ್ದ ಜನ ಗಂಗಾವತಿ ಬಗ್ಗೆ ವಿಶೇಷವಾಗಿ ನಾನು ಬೇರೆ ಜಿಲ್ಲೆ ಕ್ಷೇತ್ರಗಳ ಬಗ್ಗೆ ನಾನು ಹೇಳೋಕ್ಕೆ ಹೋಗೋದಿಲ್ಲ ಯಾಕಂದರೆ ಅಲ್ಲಿ ನಾಯಕರುಗಳು ಇರ್ತಾರೆ ಗಂಗಾವತಿ ಕ್ಷೇತ್ರಕ್ಕೋಸ್ಕರ ಯಾರೇ ಆಗಲಿ ಮಂತ್ರಿ ಆಗಲಿ ಸಂಸದರಾಗಲಿ ಶಾಸಕನಾಗಲಿ ಆರ್ಥಿಕ ಸಲಹೆಗಾರನಾಗಲಿ ಏನಾದರೂ ಬಂದು ಹೇಳಿದರೆ ಒಂದು ಕಡೆ ಕೇಳಿಕೊಂಡು ನೀವು ನಿರ್ಣಯಕ್ಕೆ ಬರಬೇಡಿ ಎರಡು ಕಡೆ ಕೇಳಿ ತಾವು ನಿರ್ಣಯ ತಗೊಳ್ಳಿ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಒನ್ ಸೈಡ್ ಹಿಯರಿಂಗ್ ಸ್ಟಾಪ್ ದಿ ಒನ್ ಸೈಡ್ ಹಿಯರಿಂಗ್ ಟೇಕ್ ಟೂ ಸೈಡ್ ಹಿಯರಿಂಗ್ ದೆನ್ ಗೋ ಫಾರ್ ಡಿಸಿಷನ್ ದಿಸ್ ಈಸ್ ಮೈ ರಿಕ್ವೆಸ್ಟ್ ಅವರ್ ಸ್ಟೇಟ್ ಲೀಡರ್ಸ್ ಆ್ಯಂಡ್ ಎರಡನೇದು ಮಾನ್ಯ ಬಂಧುಗಳೇ ನಮ್ಮ ಜನ ತಮಗೆ ಯಾಕೆ ಮಾತು ಹೇಳಿದಂದರೆ ಲೋಕಸಭೆ ಚುನಾವಣೆಯಲ್ಲಿ ಎಂ ಪಿ ಚುನಾವಣೆಯಲ್ಲಿ ನಾನು ಈಗೇನೋ ಅಭ್ಯರ್ಥಿ ಗೆದ್ದಿದ್ದಾರೆ ಸೂತಾರಾಮ್ ನಾನು ಅವ್ರಿಗೆ ಮಾಡಲಿಕ್ಕೇ ಇಷ್ಟ ಇದ್ದಿಲ್ಲ ಒಂದೇ ಒಂದು ಓಟು ಸಹಿತ ಏನಪ್ಪ ಅಂದ್ರೆ ಅವ್ರಿಗೆ ಮಾಡಲಿಕ್ಕೆ ಇಷ್ಟ ಇದ್ದಿಲ್ಲ ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಅವರ ಮುಖ ನೋಡಿ ಅವ್ರಿಗೋಸ್ಕರ ನಾನು ಫೀಲ್ಡ್ನಾಗ ಹಿಡಿದು ನಾವು ಮಾಡಿದ್ದೀವಿ ಹಗಲು ರಾತ್ರಿ ಕೆಲಸ ಮಾಡಿದೆ ದಿವಸ ಸಂಜೆಗೆ ನಾಲ್ಕು ಗಂಟೆಗೆ ಕುಂತರೆ ಮರು ದಿವಸ ಬೆಳಿಗ್ಗೆ ಏಳು ಗಂಟೆಗೆ ಎದ್ದು ಹೋಗಿ ಟಿಫನ್ ಮಾಡ್ತಿದ್ದೆ ರಾತ್ರಿ ಊಟ ಇಲ್ಲ ರಾತ್ರಿ ಗುಳಿಗಿಗಿ ಹಾಕ್ಕೊಳ್ಳಿಕ್ಕೆ ಆಗ್ತಿದ್ದಿಲ್ಲ ಅಷ್ಟಕ್ಕೊಂದು ಜನಗಳಿಗೆ ಯಾವ ಥರ ಸಂಭಾಳಿಸ್ಬೇಕಾಗಿ ಸಂಭಾಳಿಸಿದ್ದೀವಿ ಗೆದ್ದರು ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಎಮ್ ಎಲ್ ಎ ಇಲ್ಲ ಆದರೂ ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹದಿನೈದು ಸಾವಿರ ಅಂದರೆ ಹದಿನಾರು ಸಾವಿರ ಸಮೀಪ ಸಮೀಪ ನಾವು ಅಲ್ಲಿ ಲೀಡ್ ಕೊಟ್ಟಿದ್ದೀವಿ ಬಂದುಗಡೆ ಜನಗಳಿಗೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಾವು ಇಷ್ಟೆಲ್ಲ ಕೆಲಸ ಮಾಡಿದ್ದೀವಲ್ಲ ಗೆದ್ದಾದ ನಂತರ ಈ ಗೆದ್ದಿದ ವ್ಯಕ್ತಿ ಈ ಗೆದ್ದವನ ಇದ್ದಾನಲ್ಲ ಇವನ ಅಣ್ಣ ಇವನ ಜೊತೆಗೆ ಇವನ ಇದ್ದಾನಲ್ಲ ಇವ ಮಂತ್ರಿ ಇವನು ಇವನ ಜೊತೆಗೆ ಅವನ ಆರ್ಥಿಕ ಸಲಹೆಗಾರದನ್ನ ಅವ ಇವರೆಲ್ಲ ಸೇರಿಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಏನಂದರೆ ಅನ್ಸಾರಿ ಆತಂದು ಇದು ಆಗಬಾರ್ದು ಅಂಥೇಳಿ ಮಾನ್ಯ ಹತ್ರ ಕೆ ಪಿ ಸಿ ಸಿ ಹತ್ರ ಇಲ್ಲ ಅದು ಅನ್ಸಾರಿ ಒಬ್ಬರೇ ಮಾಡಿದ್ದು ಅಲ್ಲ ಎಲ್ಲಾರು ಮಾಡಿದಕೋಸ್ಕರ ಗೆಲುವಾಗಿದೆ ಅಂತೆ ಹಾಗಾದ್ರೆ ನನ್ಗೆ ಯಾಕೆ ಹೇಳಿದಿರಿ ಕೆಲಸ ಮಾಡಂತ ನಾನು ಸುಮ್ಮನೆ ತಟಸ್ಥನಾಗ್ಬಿಡ್ತಿದ್ದೆ ನ್ಯೂಟ್ರಲ್ ಆಗ್ತಿದ್ದೆ ಅವ್ನು ಮಾಡಿಕೊಡಿ ಗೆದ್ಕೊಡಿ ಗೊತ್ತಾಗ್ತಿತ್ತು ನಿಮಗೆ ಸೊ ಬಂದು ಕಡೆ ಈ ವಿಷಯ ಯಾಕೆ ನಿಮ್ ಗಮನಕ್ಕೆ ಅಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ನಾನು ಕೂಡ ದುಡಿಸ್ಕೊಂಡು ಗೆದ್ದು ಈ ತರ ಅವ್ರು ಹೋಗಿ ಕ್ಯಾಸೆಟ್ ಆಗ್ತಾರೆ ಈ ಹಿಟ್ನಾಳ್ ಕುಟುಂಬ ಅದರ ಜೊತೆಗೆ ಕನಕಗೇರಿ ಆತ ಅದ್ರ ಜೊತೆಗೆ ಆತ ಇವರೆಲ್ಲ ಬರೀ ಸುಳ್ಳು ಹೇಳ್ತಾರೆ ನನ್ನ ಬಗ್ಗೆ ಇವರು ಒಂದು ಕಾನ್ಸ್ಪಿರಸಿ ಮಾಡಿ ಏನಪ್ಪಾ ಅಂದರೆ ನಾನು ಮುಸ್ಲಿಮ್ ಇದ್ದೀನಿ ಇವರ ಹಿಂದಿನ ಮುಖವಾಡ ಏನಿದೆ ನಾನು ಮುಸ್ಲಿಂ ಮುಸ್ಲಿಮ್ ಇದ್ದಿದ್ದಕ್ಕೋಸ್ಕರ ಅವರ ಹೊಟ್ಟೆಯಲ್ಲಿ ಒಟ್ಟಿಗಿಚ್ಚಾಗ್ಬಿಟ್ಟು ಅವರು ನನ್ನನ್ನು ತೆಗಿಬೇಕು ತೆಗಿಬೇಕಂಥೇಳಿ ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಅವರ ಅವರ ಸಮಾಜದವರಿಗೆ ಅನ್ಸಾರಿಗೆ ಮಾಡಬೇಡಿ ಅನ್ಸಾರಿಗೆ ಮಾಡಬೇಡಿ ಯಾರು ನನ್ ಜೊತೆಗಿದ್ದರು ಯಾರು ನನ್ನ ಜೊತೆಗಿದ್ದು ನಾನು ಅವ್ರಿಗೇನು ಕೆಲಸಗಳು ಮಾಡಿ ಕೊಟ್ಟಿದ್ದೀನಿ ಹಿಂದಿನ ದಿನಗಳಿಲ್ಲ ಎಲ್ಲ ಅವ್ರು ಎಲ್ಲರಿಗೇನಪ್ಪ ಅಂತ ಹೇಳಿದ್ರೆ ರಡ್ಡಿಗಳೇನಪ್ಪ ಅಂದ್ರೆ ಇವರು ಟರ್ನ್ ಮಾಡಿದ್ದಾರೆ ರಡ್ಡಿದೇನು ಓಟ್ ಬ್ಯಾಂಕ್ ಇಲ್ಲ ಗಂಗಾವತಿಯಲ್ಲಿ ಇವರೆಲ್ಲರೂ ಕಲ್ತ್ ಮಾಡಿದ್ದಾರೆ ಮುಂದಿನ ದಿನಗಳಲ್ಲಿ ಇದರ ವಿವರ ಸ್ಪಷ್ಟ ಚಿತ್ರಣವನ್ನು ಇಡೀ ಕೊಪ್ಪಳ ಜಿಲ್ಲೆ ಲೋಕಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಎಲ್ಲ ಕ್ಷೇತ್ರಗಳು ಮತ್ತೆ ಸಾಧ್ಯವಾದರೆ ಇಡೀ ಕರ್ನಾಟಕ ರಾಜ್ಯದ ಮುಸಲ್ಮಾನ್ ಬಾಂಧವರಿಗೆ ಈ ತಿಳಿಸ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಬಂಧುಗಳೇ ಇವತ್ತು ತಮಗೆ ಹೇಳಿದ್ದು ಅಷ್ಟೇ ಇನ್ನೂರ ಇಪ್ಪತ್ತನ ಗಾಡಿಗಳು ಗೌರ್ಮೆಂಟ್ನಿಂದ ಬಂದಿದ್ದರು ಅದರಲ್ಲಿ ನಾನು ಲಿಸ್ಟ್ ಮಾಡಿ ಆಯಾ ಬೂತ್ನಲ್ಲಿ ನಮ್ಮ ಸಕ್ರಿಯವಾಗಿರ್ತಕ್ಕಂಥ ಪ್ರಾಂಪ್ಡಿ ಇರ್ತಕ್ಕಂಥ ಕಾರ್ಯಕರ್ತರು ಆತನ ಮುಖಾಂತರ ಗಾಡಿಯಲ್ಲಿ ಫಲಾನುಭಾವಿಗಳಿಗೆ ಕುಂದಿರಿಸಿ ಮಾನ್ಯ ಮುಖ್ಯಮಂತ್ರಿ ಕಾರ್ಯಕ್ರಮಕ್ಕೆ ನಾವು ಕಳಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ವಿ ಮಾಡ್ತೀವಿ ಮಾಡ್ತಾಯಿದ್ವಿ ಇದು ತಮ್ಮ ಗಮನಕ್ಕೆ ಇರಲಿ ಸುಳ್ಳು ಹೇಳೋರು ಬಹಳ ಇದಾರೆ ಈ ಗೆದ್ದವರ ಸುಳ್ಳು ಹೇಳ್ತಾರೆ ಒಂದು ಕ್ಷಣಕ್ಕೆ ಒಂದು ಸೆಕೆಂಡ್ ಈ ಕಡೆ ನೋಡಿದ್ರಲ್ಲಿ ಈ ಕಡೆ ಸುಳ್ಳು ಹೇಳ್ಬಿಡ್ತಾರೆ ಈ ಕಡೆ ನೋಡಿದ್ರಲ್ಲಿ ಈ ಕಡೆ ಸುಳ್ಳು ಬಿಡ್ತಾರೆ ಹೀಗಾಗಿ ಜನ ನೀವು ಸಹಿತ ಹುಷಾರಿರ್ಬೇಕಂತ ಹೇಳಿ ಈ ವಿಷಯ ತಮ್ಗೆ ತಿಳಿಸಿದೀನಿ ಮಾಕೆ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂತ ದೊಡ್ಡ ಕೆಲಸ ಕರ್ನಾಟಕ ರಾಜ್ಯದಲ್ಲಿ ಐದು ಗ್ಯಾರಂಟಿಗಳು ಕೊಡೋ ಮುಖಾಂತರ ಏನು ಲಕ್ಷ್ಮಿ ಇದೇನು ಲಕ್ಷ್ಮೀ ಭಾಗ್ಯ ಅಂತೇಳಿ ಏನು ನಮ್ಮ ಬಸ್ಗಳಲ್ಲಿ ಉಚಿತವಾಗಿ ಮಹಿಳೆಯರಿಗೆ ಕರ್ನಾಟಕ ರಾಜ್ಯದಲ್ಲಿ ಓಡಾಡಲಿಕ್ಕೆ ಇದು ಮಾಡಿದ್ದಾರೆ ಇದು ತುಂಬಾ ಶ್ಲಾಘನೀಯವಾಗಿ ಗಿನ್ನಿಸ್ ಬುಕ್ಸ್ ಆಫ್ ರೆಕಾರ್ಡ್ನಲ್ಲಿ ಇದು ಆಗಿದೆ ಇದು ನಾನು ಮನೆ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಮಾನ್ಯ ಖರ್ಗೆ ಸಾಹೇಬರಿಗೆ ಹಾಗೂ ಕರ್ನಾಟಕ ಸರ್ಕಾರಕ್ಕೆ ನಾನು ಅವ್ರಿಗೆ ಶುಭಾಶಯಗಳನ್ನು ಹೇಳಿಕ್ಕೆ ಬಯಸ್ತೇನೆ ಮಾನ್ಯ ಬಂಧುಗಳೇ ನಾನು ನಮ್ಮ ಜನತೆಗೆ ಈ ವಿಷಯ ತಿಳಿಸಿದ್ದೀನಿ ನೀವು ಗಮನದಲ್ಲಿಟ್ಕೊಳ್ಳಿ ಮುಂದೆ ಮತ್ತೆ ಏನೇನು ಬರುತ್ತೆ ಇವ್ರು ಏನೇನು ಮಾಡ್ತಾರೆ ಎಲ್ಲವನ್ನೂ ತಮ್ಮ ಗಮನಕ್ಕೆ ತರ್ತೇನೆ ಕೊನೆಯದಾಗಿ ಹೇಳಲಿಕ್ಕೆ ಬಯಸ್ತೇನೆ ನಾಳೆ ಆರನೇ ತಾರೀಕಿಗೆ ನಡೀತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಉಪಮುಖ್ಯಮಂತ್ರಿಗಳು ಮಾನ್ಯ ಖರ್ಗೆ ಸಾಹೇಬರು ಮತ್ತು ಕರ್ನಾಟಕ ಸರ್ಕಾರದ ಬೇರೆ ಬೇರೆ ಮಂತ್ರಿಗಳು ಎಲ್ಲರೂ ಆ ಕಾರ್ಯಕ್ರಮ ಬರ್ತಾ ಇದ್ದಾರೆ ಉತ್ತಮ ಅದರ ಬರಲಿ ತೊಂದರೆ ಇಲ್ಲ ಆದರೆ ಬಂಧುಗಳೇ ಮುಸ್ಲಿಂ ಸಮಾಜದವನಾಗಿರ್ತಕ್ಕಂಥ ನಾನು ಮಾಜಿ ಸಚಿವನಾಗಿರ್ತಕ್ಕಂಥ ನಾನು ನನ್ನ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿ ನಾನು ನಮ್ಮ ನಾಯಕರುಗಳ ಹೆಸರು ತಂದಿರತಕ್ಕಂಥ ನಾನು ಕೇವಲ ಮುಸ್ಲಿಂ ಸಮಾಜದವ್ ನಾನು ಇದೀನಂತೇಳಿಬಿಟ್ಟು ನನಗೆ ಯಾರಿಂದ ಸಹಿತ ಮಾಹಿತಿ ಇಲ್ಲ ಇದು ಹೇಳ್ತಾ ಇದ್ದೀನಿ ತಾವು ತಿಳ್ಕೊಳ್ಳಿ ನನಗೆ ಯಾರಿಂದ ಸಹಿತ ಮಾಹಿತಿ ಇಲ್ಲ ಏನೋ ಜಿಲ್ಲಾಡಳಿತದಿಂದ ಆಗಲಿ ಜಿಲ್ಲಾಧಿಕಾರಿಗಳಾಗಲಿ ಬೇರೆ ಬೇರೆ ಅಧಿಕಾರಿಗಳಾಗಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಆಗಲಿ ಅವು ಮಂತ್ರಿ ಸಂಸದ ಆ ಕೊಪ್ಪಳ ಅವ ಎಮ್ ಎಲ್ ಎ ಈ ಆರ್ಥಿಕ ಸಲಹೆಗಾರ ಅಂತೂ ಇನ್ನು ಇನ್ನು ದೂರ ಹುಡಿತು ಹಾಗಾಗಿ ಬಂದುಗಡೆ ನಾನು ಒಂದು ಮುಸ್ಲಿಂ ಸಮಾಜದ ಒಂದು ಒಬ್ಬ ಲೀಡರ್ ಆಗಿದ್ದಕ್ಕೆ ಇವ್ರು ಯಾರಿಗೂ ಸಹಿತ ಸಹಿಸ್ಕೊಳಕ್ಕೆ ಆಗೋದಿಲ್ಲ ಹಾಗಾಗಿ ಈ ವಿಷಯ ತಮ್ಮಗಳ ಗಮನಕ್ಕೆ ಇರಲಿ ಮುಂದಿನ ದಿನಗಳಲ್ಲಿ ಇದರ ಪರಿಣಾಮ ತಾವು ನೋಡಿ ಅಂಥೇಳಿ ಹೇಳಿಕ್ಕೆ ಬಯಸ್ತಾ ಇದ್ದೀನಿ ತಮ್ಮ ಗಮನಕ್ಕೆ ತಂದೀನಿ ಸ್ವಲ್ಪ ಹೆಚ್ಚಿಗೆ ಮ್ಯಾಟ್ರ್ ಸೆಂಟೆನ್ಸ್ ಆಗಿದರೆ ದಯಮಾಡಿ ತಾವು ಕ್ಷಮಿಸಬೇಕು ತಮ್ಮೆಲ್ಲರಿಗೆ ಧನ್ಯವಾದಗಳು ಜೈ ಹಿಂದ್ ಜೈ ಕರ್ನಾಟಕ ಮಾತೆ